ಸ್ನೇಹಿತರೆ, ಸೀತಾರಾಮ್ ಸೀರಿಯಲ್ನ ಟುಡೇ ಎಪಿಸೋಡ್ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಸುಬ್ಬಿ ತುಂಬ ಬೇಜಾರಾಗಿರ್ತಾಳೆ, ಮನೆಗೂ ಹೋಗ್ತಾ ಇರೋದಿಲ್ಲ. ಸೀತಮ್ಮ ಕೊಟ್ಟಿರೋ ಗೊಂಬೆ ಕೂಡ ಕೆಳಗೆ ಬೀಳಿಸ್ಕೊಂಡು ಬಂದಿರ್ತಾಳೆ. ಆಗ ಕಾವೇರಿ, ಏನಾಯಿತು ಸುಬ್ಬಿ, ಯಾಕೆ ಈ ಥರ ಮಾಡ್ತಾ ಇದೆಯಾ? ಇಲ್ಲ ಕಾವೇರಿ ಅಕ್ಕ, ತಾತ ಇಲ್ಲದೆ ಇರೋ ಮನೆಗೆ ನನಗೆ ಬರೋದಕ್ಕೆ ಆಗ್ತಾ ಇಲ್ಲ, ನನಗೆ ತಾತ ಬೇಕೇ ಬೇಕು ಅಂತ ಹಠ ಮಾಡ್ತಿರ್ತಾಳೆ. ತಾತ ಬರ್ತಾರೋ ಬಾ ಸುಬ್ಬಿ ಅಂತ ಕಾವೇರಿ ಸಮಾಧಾನ ಮಾಡಿ ಆ ಗೊಂಬೆ ಕೊಟ್ಟು ಕರ್ಕೊಂಡು ಒಳಗೆ ಬರ್ತಾಳೆ. ಇಲ್ಲಿ ಭಾರ್ಗವಿಗೆ ತುಂಬ ಕೋಪ. ಏನು ಸೂರ್ಯಪ್ರಕಾಶ್, ನಾನು ಆ ಸೀತಾನ ಹುಚ್ಚ ಆಸ್ಪತ್ರೆಗೆ ಸೇರಿಸಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ರೆ ನೀನು ಒಂದು ಮಗುನ ಕರ್ಕೊಂಬಂದು ಅವಳನ್ನ ಹುಷಾರು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀಯಾ ಅಂತ ಕೋಪದಿಂದ ತಾನೇ ಮಾತಾಡ್ಕೋತಿರ್ತಾಳೆ. ಏನು ಅವಳು ಒಂದು ಮಗು ಬಂದರೆ ಅವಳು ಹುಷಾರಾಗ್ತಾಳಾ ಅಂತ ತುಂಬ ಕೋಪದಿಂದ ಕುದೀತಿರ್ತಾಳೆ. ಅಷ್ಟರಲ್ಲಿ ವಿಶ್ವ ಬರ್ತಾನೆ. ಏನಾಯಿತು ಭಾರ್ಗವಿ, ಯಾಕೆ ಈ ಥರ ಮಾಡ್ತಾಯಿದ್ದೆ? ನಿಮ್ಮಪ್ಪನ ಪ್ಲ್ಯಾನ್ ನೋಡಿದ್ಯಾ? ನಿಮ್ಮಪ್ಪ ಯಾವ ರೀತಿ ತಲೆ ಓಡಿಸ್ತಿದ್ದಾನೆ? ನಾನು ಅವಳನ್ನು ಹುಚ್ಚಿ ಮಾಡಿ ಹುಚ್ಚಾಸ್ಪತ್ರೆಗೆ ಸೇರಿಸ್ಬೇಕಂತ ನಾನು ಮಾಡಿದರೆ ಅವನು ಸಿಹಿ ಥರ ಇರೋ ಮತ್ತೊಂದು ಮಗುನ ಕರ್ಕೊಂಬಂದು ಅವಳು ಹುಷಾರು ಮಾಡಬೇಕಂತ ಪ್ಲ್ಯಾನ್ ಮಾಡ್ತಿದ್ದಾನೆ ಅಂತ. ಆಗ ವಿಶ್ವ ಹೇಳ್ತಾನೆ, ಭಾರ್ಗವಿ, ಅವ್ರು ಕರ್ಕೊಂಬಂದಿರೋ ಮಗು ಆದರೆ ಅವ್ರದ್ದೇ ಮಾತು ಕೇಳುತ್ತೆ, ಅದ್ರ ಬದಲು ನಾವೇ ಒಂದು ಮಗುನ ಕರ್ಕೊಂಬಂದರೆ ಆ ಮಗು ನಾವು ಹೇಳಿದ ಹಾಗೆ ಕೇಳುತ್ತೆ, ಆಗ ನಾವು ಕೂಡ ಮತ್ತೆ ಆಟ ಸ್ಟಾರ್ಟ್ ಮಾಡ್ಬೋದಲ್ಲ ಅಂತ ವಿಶ್ವ ಹೇಳ್ತಾನೆ. ಆಗ ಭಾರ್ಗವಿ, ಏನು ಮಸ್ತ್ ಪ್ಲ್ಯಾನ್ ಕೊಟ್ಟು ನಿಮ್ಮ ತಲೆನೂ ಆಗ ಓಡ್ತೈತೆ, ನಾವು ಅಂದ್ಕೊಂಡಿರೋ ಹಾಗೆ ನಾವೇ ಒಂದು ಮಗುನ ಕರ್ಕೊಂಬಂದರೆ ಆಗ ಆ ಮಗು ನಾವು ಹೇಳಿದ್ದೇ ಕೇಳತ್ತೆ. ಭಾರ್ಗವಿ ಮತ್ತೊಂದು ಹೊಸ ಪ್ಲ್ಯಾನ್ ಇದಾಗಿದೆ, ಮಗುನು ತಾನೇ ಕರ್ಕೊಂಬಂದು ಆ ಮಗು ಇವಳು ಹೇಳಿದ ಹಾಗೆ ಎಲ್ಲ ಕೇಳಬೇಕು, ಮತ್ತೆ ಸೀತಾಗೆ ಕಾಟ ಕೊಡಬೇಕು, ಸೀತಾ ಹುಚ್ಚ ಆಸ್ಪತ್ರೆಗೆ ಸೇರಬೇಕು ಅನ್ನೋ ಪ್ಲ್ಯಾನ್ ಭಾರ್ಗವಿದು. ಆದ್ದರಿಂದ ಸಿಹಿ ಥರ ಇರೋ ಮಗುವನ್ನು ತಾನೇ ಕರ್ಕೊಂಬರಲು ಮತ್ತೊಂದು ಪ್ಲ್ಯಾನ್ ಮಾಡ್ತಿದ್ದಾಳೆ. ಸೂರ್ಯಪ್ರಕಾಶ್, ನೀ ಏನೇ ಪ್ಲ್ಯಾನ್ ಮಾಡಿದರೂ ಅದಕ್ಕೆ ನನ್ನ ಮತ್ತೊಂದು ಉಲ್ಟಾ ಪ್ಲ್ಯಾನ್ ಇದ್ದೇ ಇರತ್ತೆ, ನೋಡ್ತಾ ಇರು ಮುಂದೆ ಏನು ಮಾಡ್ತೀನಿ ಅಂತ ಭಾರ್ಗವಿ ಮಾತಾಡ್ತಿರ್ತಾಳೆ. ಅಷ್ಟರಲ್ಲಿ ಇಲ್ಲಿ ತುಂಬ ಟೆನ್ಷನ್ನಲ್ಲಿ ರಾಮ್ ಕುಳಿತಿರ್ತಾನೆ. ಆಗ ಸೀತಾ ಅಲ್ಲಿಗೆ ಬರ್ತಾಳೆ. ಸಿಹಿ ಗೊಂಬೆಯನ್ನು ಮಲಗಿಸಿ ರಾಮ್ ಹತ್ರ ಬಂದು ರಾಮ್ ಎದೆಗೆ ಮಲ್ಕೋತಾಳೆ. ಎದೆ ಹತ್ರ, ಏನು ರಾಮ್, ನಿಮ್ಮ ಹಾರ್ಟ್ ಇಷ್ಟೊಂದು ಫಾಸ್ಟಾಗಿ ಓಡ್ಕೋತಾ ಇದೆ ಅಂತ. ಆಗ ಏನಾದರೂ ಟೆನ್ಷನ್ ಇದೆಯಾ ಅಂತ ಕೇಳ್ತಾನೆ. ಇಲ್ಲ, ನೀವು ನನ್ನ ಹತ್ರ ಬಂದರೆ ನಂಗೊಂದು ಮುತ್ತು ಕೊಟ್ರಿ, ಅದಕ್ಕೆ ಇಷ್ಟೊಂದು ಫಾಸ್ಟಾಗಿ, ನನ್ನ ಹುಡುಗಿ ನನ್ನ ಹತ್ರ ಬಂದರೆ ಹಿಂಗೆ ಫಾಸ್ಟಾಗಿ ಹೊಡ್ಕೋತಿದ್ದಿ ಅಂತ ರಾಮ್ ಹೇಳ್ತಾನೆ. ಆಗ ಅಶೋಕ್ ಬಂದಿರಲ್ಲ, ಯಾಕೆ ಬಂದಿರು ಅಂತ ಸೀತಾ ಕೇಳಿದ ತಕ್ಷಣ, ಅಯ್ಯೋ ಅಶೋಕ್ ನನ್ನ ಹತ್ರ ಏನೋ ಹೇಳ್ತೀನಿ ಅಂತ ಪದೇ ಪದೇ ಬರ್ತಾಯಿದ್ರು, ನಾನು ಅವ್ರ ಮಾತೇ ಕೇಳಿಲ್ಲ, ಸ್ವಲ್ಪ ಕೇಳಿ ಬರ್ತೀನಿ ಅಂತ ಸೀತಾ ಹೇಳಿ ಅಲ್ಲಿಂದ ರಾಮ್ ಹೊರಟೋಗ್ತಾನೆ. ಅಷ್ಟರಲ್ಲಿ ಅಶೋಕ್ ಮತ್ತು ಸತ್ಯ ಚಿಕ್ಕಪ್ಪ ಹತ್ರ ರಾಮ್ ಬಂದು ಕುಳಿತು ಏನಾಗಿದೆ ಅಂತ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಗ ಲ್ಯಾಪ್ಟಾಪಲ್ಲಿ ಪ್ರತಿಯೊಂದು ಸತ್ಯವನ್ನು ಅಶೋಕ್ ರಾಮ್ಗೆ ತೋರಿಸ್ತಾನೆ. ಮಗುಗೆ ಸಿಹಿಗೆ ಯಾವ ರೀತಿ ಆಕ್ಸಿಡೆಂಟ್ ಆಯಿತು, ಯಾವ ರೀತಿ ಮಗು ಕಾರ್ ಮೇಗಿಂದ ಹಾರಿ ಕೆಳಗೆ ಬಿತ್ತು ಅನ್ನೋ ಪ್ರತಿಯೊಂದು ನೋಡ್ತಾ ರಾಮ್ ಕಣ್ಣಲ್ಲಿ ನೀರು ಬಂದು ಅಯ್ಯೋ ದೇವರೇ ಅಂತ ಕೂಗ್ತಾನೆ. ಆಗ ಸತ್ಯ ಚಿಕ್ಕಪ್ಪ ಓಡೋಗಿ ಒಂದು ಗ್ಲಾಸ್ ನೀರು ರಾಮ್ಗೆ ತಂದು ಕೊಡ್ತಾನೆ. ನಿನಗೆ ನೋವು ಕೊಡಬೇಕನ್ನೋ ಉದ್ದೇಶ ನಮ್ದಿಲ್ಲೋ ಮಗ, ನಿನಗೆ ಸತ್ಯ ಗೊತ್ತಾಗಬೇಕಾಗಿದೆ. ಈ ಆಕ್ಸಿಡೆಂಟ್ ಆಗೋ ಸಮಯದಲ್ಲಿ ಇಲ್ಲಿ ಯಾರಿದ್ದಾರೆ ನೋಡು, ಇವೇ ಸ್ಕೆಚ್ ಮಾಡಿ ಆಕ್ಸಿಡೆಂಟ್ ಮಾಡಿರ್ಬೋದು, ಯಾಕಂದರೆ ನೀವು ಆ ಸ್ಪಾಟಲ್ಲಿ ಅಲ್ಲೇ ಇದ್ದಾನೆ ಅಂತ ಎಲ್ಲ ಹೇಳುವಾಗ ಭಾರ್ಗವಿ ಓಡಿ ಬರ್ತಾಳೆ. ಅದನ್ನು ನೋಡಿದ ತಕ್ಷಣ ಭಾರ್ಗವಿಗೆ ಎದೆಯಲ್ಲಿ ನಡಕ ಸ್ಟಾರ್ಟ್ ಆಗತ್ತೆ. ಏನಿದು, ಇದೆಲ್ಲ ಫುಟೇಜ್ ಇವ್ರಿಗೆ ಹೇಗೆ ಸಿಕ್ತು, ಇದು ಆಕ್ಸಿಡೆಂಟ್ ಆಗಿರೋ ಸತ್ಯ ಯಾರು ಮಾಡಿದ್ದು ಅನ್ನೋ ಸತ್ಯ ಗೊತ್ತಾಗತ್ತಾ ಅಂತ ಭಾರ್ಗವಿ ತುಂಬ ಟೆನ್ಷನ್ ಮಾಡ್ಕೊಂಡಿದ್ದಾರೆ. ಆದರೆ ಸತ್ಯ ಚಿಕ್ಕಪ್ಪ ಹಾಗೂ ಅಶೋಕ್ ಬಿಡೋದಕ್ಕೆ ತಯಾರಿಲ್ಲ. ನಮ್ಮ ಸಿಹಿಗೆ ಈ ರೀತಿ ಆಗೋದಕ್ಕೆ ಕಾರಣ ಯಾರು ಎಂಬುದನ್ನು ನಾವು ಸತ್ಯ ತಿಳಿದುಕೊಳ್ಳಲೇಬೇಕು. ಇದನ್ನ ಯಾರು ಮಾಡಿದಾರೆ ಅವರಿಗೆ ಸರಿಯಾಗಿ ಶಿಕ್ಷೆ ಕೊಡಲೇಬೇಕು. ನಮ್ಮ ರಾಮ್ ಜೀವನ ಹಾಳು ಮಾಡಿದವ್ರು ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಅನ್ನೋ ಒಂದು ಅಶೋಕದಾಗಿದೆ. ಭಾರ್ಗವಿ ಮುಂದೆ ಏನು ಮಾಡ್ತಾಳೆ, ಇದರಿಂದ ಹೇಗೆ ತಪ್ಪಿಸ್ಕೋತಾಳೆ ಅಂತ ನೋಡೋಣ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.